So hello friends, welcome back. ಇವತ್ತು ನಾನು ಬಂದಿದ್ದೀನಿ Chess Queen aqua pets ಬ್ಯಾಂಗ್ಳೂರಲ್ಲಿ JP ನಗರಲ್ಲಿ. ಇವತ್ತು ಒಂದು ಹೊಸ ವಿಡಿಯೋ ಏನಂದರೆ ಫಿಶಸ್ ಅಲ್ಲ, ಫಿಶಸ್ ಜೊತೆ ಜೊತೆಗೆ ನಿಮಗೆ ಬಹಳಷ್ಟು ಅಕ್ವೇರಿಯಂ Filter ಬಗ್ಗೆ ಆಫರ್ ಕೊಡ್ತಾ ಇದ್ದಾರೆ. ಜನರು ಹೇಳ್ತಾರೆ, ಸರ್ ಬರೀ ನೀವು ಫಿಶಸ್ ಮೇಲೆ ವಿಡಿಯೋ ಮಾಡ್ತೀರಾ, ಬರೀ ಫಿಶಸ್ ಆಫರ್ ಕೊಡ್ತಾ ಇರ್ತೀರಾ, Tank ಮೇಲೆ ಏನು ಕವರ್ ಮಾಡಲ್ಲ, Filter ಮೇಲೆ ಏನು ಕವರ್ ಮಾಡಲ್ಲ. ಅದಕ್ಕೋಸ್ಕರ ಇವತ್ತು ಸ್ಪೆಷಲಿ ವಿಡಿಯೋ ಇದೆ. ಡೀಟೇಲ್ಸ್ ಆಗಿ ಎಷ್ಟು ಇವರ ಅಂಗಡಿಯಲ್ಲಿ thanks ಇದೆಯೋ, ಎಷ್ಟು Filter ಇದೆಯೋ, each and every tank with filter, ಅದು ಸ್ಪೆಸಿಫಿಕೇಶನ್ ಏನು, ಯಾವ ಟ್ಯಾಂಕ್ಗೆ ಸೆಟ್ ಆಗುತ್ತೆ, ಎಷ್ಟು ಪ್ರೈಸ್ ಸಿಗುತ್ತೆ, ಯಾವ ಥರ Filter ಆಗುತ್ತೆ, ಎಲ್ಲ ಡೀಟೇಲ್ಸ್ ಆಗಿ ನಾವು ಇವತ್ತು ಕವರ್ ಮಾಡ್ತೀವಿ. ಸೊ ವಿಡಿಯೋ ಎಂಟಾಗಿ ನೋಡಿ, ಒಳ್ಳೆ ಒಳ್ಳೆ ಆಫರ್ಸ್ thanks ಮತ್ತು ಫಿಶಸ್ ಮೇಲೆ ಬರ್ತದೆ. ಸರ್ ಗಂಧಿ ಸರ್, ಇವತ್ತು ನಮ್ಮ ವೀಕ್ಷಕರಿಗೆ ಏನು ಕೊಡ್ತಾ ಇದ್ದೀರಾ ಆಫರಲ್ಲಿ?
ಸರ್, ತುಂಬಾ ಆಫರ್ಸ್ ತಂದಿದ್ದೀವಿ, ತುಂಬಾ ಪ್ರಾಡಕ್ಟ್ಸ್ ತಂದಿದ್ದೀವಿ.
ಹಾಂ
ನಿಮ್ಮ Tank ನೀಟಾಗಿರ್ಬೇಕು ಅಂದ್ರೆ ಏನ್ ಬೇಕೋ ಅದನ್ನೆಲ್ಲ ನಾವು ಇವತ್ತು ಹೇಳ್ತಾ ಇದೀವಿ. ಒಳ್ಳೆ ಒಳ್ಳೆ ಪ್ರಾಡಕ್ಟ್ಸ್, ಒಳ್ಳೆ ಒಳ್ಳೆ thanks ಇದೆ, ಎಲ್ಲ ಆಫರ್ಸ್ ಕೊಟ್ಟಿದ್ದೀವಿ.
ಹಾಂ
ವಿಡಿಯೋ ಅಲ್ಲಿ ನೋಡಿ ಏನೇನು ಆಫರ್ಸ್ ಇದೆ ಅಂತ, ಒಂದರ ಮೇಲೆ ಒಂದು ನಿಮಗೆ ಒಳ್ಳೆ ಒಳ್ಳೆ ಆಫರ್ ಸಿಗ್ತದೆ. ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ.
ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
Hello friends, so first offer ನಮ್ದು thanks ಇಂದ ಶುರು ಮಾಡೋಣ. ಫಸ್ಟ್ ಪ್ರಾಡಕ್ಟ್ ಇದು. ಸೊ ಬೇಸಿಕ್ಲಿ ಅನ್ಬ್ರೇಕಬಲ್ ಅಕ್ರಿಲಿಕ್ದು ವಿತ್ ಸಮ್ Filter ಬಂದಿರೋ thanks ಇದು. ಸ್ಮಾಲೆಸ್ಟ್ ಸೈಜಲ್ಲಿ ಅಕ್ರಿಲಿಕ್ ಸಮ್ Filter ಇರುವಂಥ Tank ಇದು. ಸೊ ಅನ್ಬಾಕ್ಸ್ ಮಾಡೋಣ. ಸೊ ನೋಡಿ, ಬಾಕ್ಸ್ ಒಳಗಡೆ ಈ ಥರ ನಿಮಗೆ ಒಳ್ಳೆ ಪ್ಯಾಕಿಂಗ್ ಜೊತೆಗೆ ಬರುತ್ತೆ. ಸೊ ಟ್ರಾನ್ಸ್ಪೋರ್ಟ್ ಮಾಡೋದು ಈಸಿ ನಮಗೆ. ಸೊ ಒಳ್ಳೆ ಪ್ಯಾಕಿಂಗ್ ಇದೆ. ನೋಡಿದ್ರೆ ಕರ್ವ್ ಡಿಸೈನ್ ಇದೆ, ಬಾಕ್ಸ್ ಡಿಸೈನ್ ಇದೆ, ಎರಡು ಡಿಸೈನ್ ಇದೆ. ಸೊ ಕರ್ವ್ ಡಿಸೈನ್ ಒಳಗಡೆ ಏನಿದೆ ನೋಡೋಣ ಇರಿ. ಸೊ USB cable ಇದೆ. ಸೊ ಇದೆಲ್ಲ ಪ್ಲಗ್ ಅಂಡ್ ಪ್ಲೇ ತುಂಬ ಈಸಿ ಇದು, ತುಂಬ ಈಸಿಯಾಗಿ ತೆಗಿಬೋದು, ಈಸಿಯಾಗಿ ಹಾಕ್ಬೋದು. ಸೊ ಈ ಪೋರ್ಟಲ್ಲಿ ಇದನ್ನು ಪ್ಲಗ್ ಮಾಡಿ ಇದನ್ನು USB connect ಮಾಡಬೇಕು. ಸೊ USB connect ಮಾಡ್ಬೋದು. So light switch on off, basically on off switch ಇದೆ, ಸ್ವಿಚ್ ಆನ್ ಆಫ್ ಮಾಡ್ಬೋದು ಈಸಿಯಾಗಿ. ಸೊ ನೆಕ್ಸ್ಟ್ ನೋಡಿದ್ರೆ ನಿಮಗೆ ಸ್ಪಂಜ್ ಕೊಟ್ಟಿದ್ದಾನೆ, ಸ್ಪಂಜ್ ಲೇಯರು. ಬೇಸಿಕಲಿ ವಾಟರ್ ಇಲ್ಲಿಂದ ಇನ್ ಆಗುತ್ತೆ, ಈ ಪ್ಲೇಸಿಂದ ಇನ್ ಆಗುತ್ತೆ, ಕೆಳಗಡೆ ಬಾಟಮ್ ಲೆವೆಲಿಂದನೂ ಇನ್ ಆಗುತ್ತೆ, ಮೇಲ್ಗಡೆಯಿಂದನೂ ಇನ್ ಆಗುತ್ತೆ. ಸೊ ಸ್ಪಂಜ್ ಹತ್ರ ಬಂದು ಇದಾಗುತ್ತೆ. ಸೊ ನೀವು ನೋಡಿದ್ರೆ ಇಲ್ಲಿ ಕಂಪಾರ್ಟ್ಮೆಂಟಲ್ಲಿ ನೀವು ಸೆರಾಮಿಕ್ಕು, ಕಾರ್ಬನ್, ನಿಮ್ಗೆ ಯಾವ್ದು ಏನು ಮೀಡಿಯಾ ಬೇಕಾದರೂ ಹಾಕೋಬೋದು, ನಿಮ್ಮ ಇಷ್ಟ. ಸೊ ಡಿಪೆಂಡಿಂಗ್ ಆನ್ ಯಾವ ಫಿಶ್ ಇಡ್ತೀರಾ, ಏನು ಸೆಟಪ್ ಮಾಡ್ತೀರಾ ಅದ್ರ ಮೇಲೆ. ಸೊ ಲೈಟ್ ಬ್ರೈಟ್ ಇರೋದ್ರಿಂದ ನೀವು ಪ್ಲಾಂಟೆಡ್ ಅಕ್ವೇರಿಯಂ ಸೆಟಪ್ಪು ಇದರಲ್ಲಿ ಮಾಡ್ಬೋದು. ಸೊ Filter ನೋಡಿದ್ರೆ ತುಂಬ ಒಳ್ಳೆ ಕ್ವಾಲಿಟಿ Filter ಕೊಟ್ಟಿದ್ದಾನೆ, ಸಖತ್ ಟೈಟ್ ಇದೆ ಮೆಟೀರಿಯಲ್, ಸುಮ್ಮನೆ ಸೊ ಒಳ್ಳೆ ಮೆಟೀರಿಯಲ್ ಕೊಟ್ಟಿದ್ದಾನೆ, ಟೈಟ್ ಇದೆ ಎಲ್ಲ. ಸೊ ಇದರಲ್ಲೂ ಸ್ಪಂಜ್ ಕೊಡ್ತಾರೆ. ಸೊ ಬೇಸಿಕಲಿ ನನ್ನ ಪ್ರಕಾರ ಇದು ಬೇಕಾಗಿರಲಿಲ್ಲ, ಯಾಕಂದರೆ ಇಲ್ಲೇ ಆಲ್ರೆಡಿ Filter ಆಗಿ ಬರುತ್ತೆ ಲಾಸ್ಟ್ ಕಂಪಾರ್ಟ್ಮೆಂಟ್. ಬಟ್ ಮೋಟರ್ಗೆ ಏನು ಪ್ರಾಬ್ಲಮ್ ಬರಬಾರ್ದು, ಫ್ಲೋ ಫ್ರೀ ಆಗಿರಬೇಕು ಅಂತ ಮೋಸ್ಟ್ಲಿ ಕೊಟ್ಟಿರ್ತಾರೆ. ಸೊ ಇದು ಲಾಸ್ಟಲ್ಲಿ ಇರುತ್ತೆ ಇದು, ಈ ಮೋಟ್ರು. ಸೊ ವಾಟರ್ ಔಟ್ ಮಾಡೋ ಮೋಟ್ರ್. ಸೊ ಇಲ್ಲಿ ಫ್ಲೋ ನಿಮ್ಗೆ ಎಲ್ಲಿ ಬೇಕು ಹೇಗೆ ಬೇಕೋ ನೀವು ಡೈರೆಕ್ಷನ್ ಕೊಡ್ಬೋದು. ಡಿಪೆಂಡಿಂಗ್ ಆನ್ ಯಾವ ಸೆಟಪ್ ಮಾಡ್ತೀರಾ ಅದ್ರ ಬೇಸಿಸ್ ಮೇಲೆ ನೀವು ಫ್ಲೋ ಡೈರೆಕ್ಷನ್ನ ಕೊಡ್ಬೋದು. ಸೊ ಎರಡು ಪ್ಲಾಸ್ಟಿಕ್ ಪ್ಲಾಂಟ್ ಕೊಟ್ಟಿದ್ದಾನೆ, ಸೊ ಅದನ್ನು ಫಿಟ್ ಮಾಡ್ಬೋದು.
ಅಷ್ಟೇ, ತುಂಬ ಸಿಂಪಲ್ ಆಗಿದೆ, ಅಷ್ಟು ಕಾಂಪ್ಲಿಕೇಟೆಡ್ ಇಲ್ಲ. ತುಂಬ ಸಿಂಪಲ್ ಆಗಿ ಪ್ಲಗ್ ಅಂಡ್ ಪ್ಲೇ ಸಿಸ್ಟಮಲ್ಲಿ ಮಾಡಿರೋ thanks ಇದು. ತುಂಬ ಈಸಿ ಮೇಂಟೆನೆನ್ಸ್ ಇರುತ್ತೆ, ಯಾಕಂದರೆ ಸಮ್ ಫಿಲ್ಟ್ರೇಷನ್ ಇರೋದ್ರಿಂದ ಫಿಶಸ್ ತುಂಬ ಹೆಲ್ತಿಯಾಗಿರುತ್ತೆ, ಒಳ್ಳೆ ಮೇಂಟೆನೆನ್ಸ್ ಆಗುತ್ತೆ. ಸೊ ಇದ್ರದ್ದು ಕಾಸ್ಟ್ ಮಾರ್ಕೆಟಲ್ಲಿ ನಿಮಗೆ 1500 ಇದೆ. ನಮ್ಮ ಕಸ್ಟಮರ್ಸ್ಗೋಸ್ಕರ, ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ, ನಮ್ಮ ವ್ಯೂವರ್ಸ್ಗೋಸ್ಕರ ಜಸ್ಟ್ 1199ಗೆ ಕೊಡ್ತಾ ಇದ್ದೀವಿ. ಸೈಯದ್ ಭಾಯ್ ಹೇಳಿರೋದಕ್ಕೆ 4 ಫಿಶ್ನು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸೊ ಈ Tank ಬೇಕು ಅಂದರೆ ನೀವು ಕಾಲ್ ಮಾಡಬೇಕಾಗಿರೋ ನಂಬರ್ ಡಿಸ್ಕ್ರಿಪ್ಷನಲ್ಲಿದೆ. ಔಟ್ ಆಫ್ ಡೆಲಿವರಿ ಬೇಕು ಅಂದರೆ ನಿಮಗೆ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ. ಸ್ಟೋರ್ಗೆ ವಿಸಿಟ್ ಮಾಡಿದ್ರೆ 1199ಗೆ ಸಿಗುತ್ತೆ. ಸೊ ಟ್ರಾನ್ಸ್ಪೋರ್ಟ್ ಮಾಡ್ಬೋದು. ಸೊ ಈ ಟ್ಯಾಂಕ್ಸ್ಗೆ ಕಾಲ್ ಮಾಡಿ.
ಸೊ ಕರ್ವಲ್ಲಿ ಇದೆ, ಎರಡು ಒಂದೇ ಪ್ರೈಸ್,
ನೋಡಿದ್ರೆ ನೀವು ಎರಡು ಡಿಸೈನಲ್ಲಿ ಬರುತ್ತೆ, ಒಂದು ಕರ್ವ್, ಇನ್ನೊಂದು ಬಾಕ್ಸ್. ಎಡ್ಜಸ್ ಇದು ಕರ್ವ್ ಇರುತ್ತೆ, ಸ್ಕ್ವೇರ್ ಆ್ಯಂಡ್ ಕರ್ವ್ ಎರಡು ಡಿಸೈನ್ ಸಿಗುತ್ತೆ ನಿಮಗೆ.
ಎರಡು ಸೇಮ್ ಪ್ರೈಸ್.
ಹಾಂ, ಎರಡು ನಿಮಗೆ ಸೇಮ್ ಪ್ರೈಸ್ ಇರುತ್ತೆ. ಈಗ ನಮ್ಮ ಎರಡನೇ ಆಫರ್, ಎರಡನೇ Tank ಬ್ಲೂ ಪೆಟ್ ಬ್ರ್ಯಾಂಡಿಂದ. ಅವಾಗಲೇ ನೋಡಿ ನೀವು ಸನ್ಸನ್ ಬ್ರ್ಯಾಂಡ್, ಇವಾಗ ಬ್ಲೂ ಪೆಟ್ ಬ್ರ್ಯಾಂಡ್ ನೋಡ್ತಿದ್ರ. ಇದು ಟಚ್ ಲೈಟ್ ಇರೋಂಥ Tank ಇದು. ಸೊ BL04 blue pet ಬ್ರ್ಯಾಂಡ್ದು. So ಇದರಲ್ಲಿ ನಿಮ್ಗೆ ಏನು ಅಂದರೆ, ಸೊ ಇದು ಅಷ್ಟೇ ಒಳ್ಳೆ ಈಸಿ ರಿಮೂವಬಲ್ ಇದಿರೋದು. ಲೈಟ್ ಆಪ್ಷನ್ಸ್ ನಾವು ತೋರಿಸೋದಲ್ಲ. ಸೊ ಮಲ್ಟಿ ಕಲರ್ ಆಪ್ಷನ್ಸ್ ಬರುತ್ತೆ ಇದರಲ್ಲಿ. 4 ಆಪ್ಷನ್ಸ್ ಬರುತ್ತೆ basically, blue, white, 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 ಈ ಥರ ಮಲ್ಟಿಪಲ್ ಆಪ್ಷನ್ಸ್ ಇದೆ. ಸೊ ಚೆನ್ನಾಗಿ ಒಳ್ಳೆ ಬ್ರೈಟ್ ಲೈಟ್ ಇರೋಂಥ Tank ಇದು. ಸೊ ಇದರಲ್ಲೂ ಅಷ್ಟೇ ನಿಮಗೆ ವಾಟರ್ ಫ್ಲೋ ಕಂಟ್ರೋಲ್ ಮಾಡ್ಕೋಬೋದು, ಮೋಟ್ರ್ ಯಾವ ಕಡೆಗೆ ಬೇಕೋ ಆ ಕಡೆ ಇದು ಮಾಡ್ಬೋದು. ಸೊ ಇದ್ರ ಸಂಪ್ ಬಗ್ಗೆ ಮಾತಾಡಿದ್ರೆ, ಸೊ ಒಳ್ಳೆ ಸ್ಪೇಷಿಯಸ್ ಸಂಪ್, ಚೆನ್ನಾಗಿ ಪ್ಲ್ಯಾನ್ ಮಾಡಿರೋಂಥ ಸಂಪ್ ಇದು. ಇಲ್ಲಿ ನೀವು ಸೆರಾಮಿಕ್ಕು, ಕಾರ್ಬನ್ ಮೀಡಿಯಾ ಎಲ್ಲ ಹಾಕೋಬೋದು, ಇಲ್ಲೂ ಹಾಕೋಬೋದು. ಆ್ಯಂಡ್ ಅಗೇನ್ ಒಳ್ಳೆ ವಾಷಬಲ್, ಒಳ್ಳೆ ಕಂಪಾರ್ಟ್ಮೆಂಟ್ಸ್ ಕೊಟ್ಟಿದ್ದಾನೆ ಸ್ಪಾಂಜ್ ಲೇಯರ್ಗೆ. ಸೊ ಚೆನ್ನಾಗಿ ಫಿಲ್ಟ್ರೇಷನ್ ಆಗುತ್ತೆ, ನಿಮಗೆ ಲೋ ಮೇಂಟೆನೆನ್ಸ್ ಇರುತ್ತೆ. ಸೊ ಇನ್ನೊಂದು ಹೈಲೈಟ್ ಏನು ಅಂದರೆ ಈ ಟ್ಯಾಂಕ್ದು ಬೇಸಿಕ್ಲಿ ನಿಮ್ಮದು ಪವರ್ ಹೋಯ್ತು, ಪವರ್ ಇಲ್ಲ ಅಂದಾಗ ನೀವು ಮೊಬೈಲ್ ಪವರ್ ಬ್ಯಾಂಕಿಂದನೂ ಇದನ್ನು ರನ್ ಮಾಡ್ಬೋದು. Because very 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 less power consumption ಇರೋದು. ಈ ಪೋರ್ಟಲ್ಲಿ ನೀವು ಪವರ್ ಬ್ಯಾಂಕ್ ಕನೆಕ್ಟ್ ಮಾಡಿಕೊಂಡು ಇದನ್ನು ಯೂಸ್ ಮಾಡ್ಬೋದು. ಮೋಟ್ರೆಲ್ಲ ನಿಮಗೆ ತುಂಬ ಕಮ್ಮಿ ಎನರ್ಜಿ ಡಿಮ್ಯಾಂಡ್ ಮಾಡುತ್ತೆ. ಸೊ ಒಂದು 10,000 mAh power bank ಇದ್ದರೆ ನೀವು ಆಲ್ಮೋಸ್ಟ್ 2-3 ಡೇಸ್ ರನ್ ಮಾಡ್ಬೋದು. ಲೈಟೆಲ್ಲ ರನ್ ಮಾಡ್ತೀರಾ ಅಂದರೆ ಸ್ವಲ್ಪ ಕಷ್ಟ, ಬಟ್ ಓನ್ಲಿ ಮೋಟ್ರ್ ಅಂದರೆ 2-3 ಡೇಸ್ ಆರಾಮಾಗಿ ರನ್ ಮಾಡ್ಬೋದು. So that's the best advantage of this tank. ತುಂಬ ಕಮ್ಮಿ ಮೇಂಟೆನೆನ್ಸ್, 6 ಮಂತ್ಸ್ವರೆಗೂ ನೀವು ನೀರು ಚೇಂಜ್ ಮಾಡಲಿಲ್ಲ ಅಂದ್ರೂ ನಡೀತದೆ, ಯಾಕಂದರೆ ಅಂಥ ಒಳ್ಳೆ ಫಿಲ್ಟ್ರೇಷನ್ ಸಿಸ್ಟಮ್ ಇದೆ ಇದರಲ್ಲಿ. ಸೊ ಇವಾಗ ಇದರ ಕಾಸ್ಟ್ ಬಗ್ಗೆ ಮಾತಾಡಿದ್ರೆ ನಮ್ಮ ವ್ಯೂವರ್ಸ್ಗೆ 1499ಗೆ ನಾವು ಕೊಡ್ತಾ ಇದ್ದೀವಿ. ಆ್ಯಂಡ್ ಒಂದು ಬೆಟಾ ಫಿಶ್ ಇಲ್ಲ 4 ಕಲರ್ ವಿಡೋ ಮೌಲಿ ಇಲ್ಲ ಗೋಲ್ಡ್ ಫಿಶ್ ಇದನ್ನು ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸೊ ನಿಮ್ಮ ಚಾಯ್ಸ್, ನೀವು ಯಾವ್ದು ಬೇಕಾ ತೊಗೋಬೋದು. 1499ಗೆ ನಿಮಗೆ ಫಿಶು Tank ಎಲ್ಲ ಸಿಗುತ್ತೆ. ನೀವು ಜಸ್ಟ್ ವಾಟರ್ ಫಿಲ್ ಮಾಡಿ ಯೂಸ್ ಮಾಡ್ಕೋಬೋದು ಈ ಟ್ಯಾಂಕ್ನ.
ತುಂಬ ಕಮ್ಮಿ ಮೇಂಟೆನೆನ್ಸ್ ಇರೋ ಬಿಗಿನರ್ಸ್ಗೆ ಬೆಸ್ಟ್ Tank, ಆಫೀಸ್ಗೆ ಡೆಸ್ಕ್ಟಾಪ್ಗೆ ಬೆಸ್ಟ್ Tank ಹೇಳಬೇಕಂದ್ರೆ ಒಳ್ಳೆ ಕ್ವಾಲಿಟಿ, ವೆರಿ ವೆಯ್ಟ್ಲೆಸ್, ತುಂಬ ವೆಯ್ಟ್ ಕಮ್ಮಿ. ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ. ಇದು ಬಂದು ಬೆಟಾ ಫಿಶ್ಗೋಸ್ಕರ ಮಾಡಿರೋಂಥ thanks ಇದು. ಸೊ ನೀವು ಬೇಸ್ ನೋಡ್ಬೋದು, ಒಳ್ಳೆ ವುಡ್ ಫಿನಿಶಿಂಗ್ ಇರುವಂಥ ಒಳ್ಳೆ ಸಖತ್ತಾಗಿರೋ ಬೇಸ್, ಒಳ್ಳೆ ರಾಯಲ್ ಲುಕ್ ಕೊಡುತ್ತೆ ಇದು. ಸೊ ಇದು ಬೇಸ್ ಇಟ್ಟು ಇದ್ರ ಮೇಲೆ ನಿಮಗೆ Tank ನೋಡ್ಬೋದು. ಇದು ನಿಮಗೆ ಗ್ಲಾಸ್ ಥರ ಅನಿಸುತ್ತೆ, ಬಟ್ ಇದು ಗ್ಲಾಸ್ ಅಲ್ಲ, ಇದು ಅಕ್ರಿಲಿಕ್ಕೆ. ಗ್ಲಾಸ್ ಅಷ್ಟೇ, I mean ಗ್ಲಾಸ್ಗಿನ್ನ I think better ನಿಮಗೆ ಲುಕ್ ಕೊಡುತ್ತೆ, ಟ್ರಾನ್ಸ್ಪರೆನ್ಸಿ ಅಷ್ಟು ಚೆನ್ನಾಗಿದೆ. ಮತ್ತು ಮೇಲ್ಗಡೆ ನಿಮ್ಗೆ ಏನು ವುಡ್ ಲಿಡ್ ಕೊಟ್ಟಿದ್ದಾನೆ, ಭಯಂಕರ ಫಿನಿಶಿಂಗ್ ಮಾತ್ರ, ಸಖತ್ ಫಿನಿಶಿಂಗ್ ಇದೆ. ಮತ್ತು ಈ ಲೈಟ್ ಏನು ನೋಡ್ತಿದ್ದೀರಾ, ಇದು ಜಸ್ಟ್ ಲೈಟೇ ಅಲ್ಲ, ಇದು ಬೆಟಾ ಫಿಶ್ಗೆ ಹೀಟು ಕೊಡುತ್ತೆ. ಸೊ ಒಳ್ಳೆ ಹೀಟ್ ಜನ್ರೇಟ್ ಮಾಡಿರೋದ್ರಿಂದ ಅದು ಹ್ಯಾಪಿಯಾಗಿ ಇರುತ್ತೆ. ಸೊ ಬೆಟಾ ಫಿಶ್ಗೆ ಇದು ಪರ್ಫೆಕ್ಟ್ Tank, ಒಂದು ರಾಯಲ್ ಲುಕ್, ರಾಯಲ್ ಫೀಲ್, ಅರಮನೆ ಥರ ಇರುತ್ತೆ ಅದಕ್ಕೆ. ಇದರಲ್ಲಿ ನಿಮಗೆ ನಮ್ಮ ಕಡೆಯಿಂದ ಇದನ್ನು ನಾವು 599ಗೆ ಕೊಡ್ತಾ ಇದ್ದೀವಿ. ಆ್ಯಂಡ್ ಜಸ್ಟ್ Tank ಅಲ್ಲ, ಇದರ ಜೊತೆಗೆ ನಿಮಗೆ ನಿಮ್ಗೆ ಇಷ್ಟ ಬಂದಿದ್ದ ಸ್ಟೋನ್ಸು ಪ್ಲಸ್ ಒಂದು ಬೆಟಾ ಫಿಶ್ಶು ನಮ್ಮ ಕಡೆಯಿಂದ ಫ್ರೀ ಕೊಡ್ತಾ ಇದ್ದೀವಿ.
ಸೊ ಈಗ ನೀವು ನೋಡ್ತಾ ಇರೋದು ಆಫರ್. ನೆಕ್ಸ್ಟ್ ಆಫರ್ ಅಂದ್ರೆ ಒಳ್ಳೆ ಆಫರು ಕ್ಯಾನಿಸ್ಟರ್ Filter. ಬಹಳಷ್ಟು ವಿಡಿಯೋ ನಾವು ನೀವು ತೋರಿಸಿದ್ರಲ್ಲ, Tank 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 ತೋರಿಸಿದ್ರು. ಆಗ ಈಗ ನೀವು ನೋಡೋಕ್ ಇರೋದು Filter. Filter ಬಹಳಷ್ಟು ಮುಖ್ಯ, ಯಾಕಂದ್ರೆ ಎಷ್ಟು ಕ್ಲಿಯರ್ ಇರುತ್ತೋ ನೀರು ಅಷ್ಟು ನಿಮ್ಮ ಫಿಶಸ್ ಸ್ವಚ್ಛತೆ ಆಗಿರುತ್ತೆ ಮತ್ತೆ ಕ್ಲೀನ್ ಆಗಿ ಹೆಲ್ತಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಒಳ್ಳೆ ಜನ ಏನಂದ್ರೆ ಒಳ್ಳೆ Filter ಯೂಸ್ ಮಾಡಬೇಕು. ಬರೀ ಟಾಪ್ Filter ಯೂಸ್ ಮಾಡ್ತೀರಾ, ಇಂಟರ್ನಲ್ Filter ಯೂಸ್ ಮಾಡ್ತೀರಾ, ಆದರೆ ಕ್ಯಾನಿಸ್ಟರ್ Filter ತಗೊಳ್ಳೋಷ್ಟು ಕಾಸ್ಟ್ ಇರಲ್ಲ. ಸೊ ಅದಕ್ಕೋಸ್ಕರ ಸಾನ್ಸರಿಂದ ಒಂದು ಒಳ್ಳೆ Filter ಬಂದಿದೆ ಕಮ್ಮಿ ಪ್ರೈಸ್ಗೆ. ಸಾನ್ಸನಲ್ಲಿ ಕಮ್ಮಿ ಪ್ರೈಸ್ಗೆ ನಿಮಗೆ ಎಲ್ಲ ಕ್ಯಾನಿಸ್ಟರ್ Filter ಮಾಡೋ ಕೆಲಸ ಮಾಡಿಬಿಡುತ್ತೆ. ನೀರು ಕ್ಲೀನ್ ಮಾಡುತ್ತೆ, ಕ್ಯಾನಿಸ್ಟರ್ Filter ಎಲ್ಲ ಸಿಸ್ಟಮ್ ಇರುತ್ತೆ. ಸೊ ಗಾಂಧಿ ಸರ್ ಎಕ್ಸ್ಪ್ಲೇನ್ ಮಾಡ್ತಾರೆ ಇದ್ರ ಬಗ್ಗೆ, ಎಷ್ಟು ಡೀಟೇಲ್ಸ್, ಏನು ಪ್ರೈಸು ಮತ್ತೆ ಹೆಂಗ್ ಫಂಕ್ಷನ್ ಆಗುತ್ತೆ ಅಂತ.
ಸರ್, ಇದೊಂಥರ ಆಲ್ರೌಂಡರ್ ಇದ್ದಂಗೆ ಕ್ರಿಕೆಟಲ್ಲಿ, because ಎಲ್ಲ ಫಂಕ್ಷನ್ಸು ಒಂದರಲ್ಲೇ ಸಿಗುತ್ತೆ ನಿಮಗೆ.
ಹ್ಞೂ
ಫಸ್ಟ್ ಥಿಂಗ್ is skimmer ನೋಡ್ಬೋದು ನೀವು ಇದರಲ್ಲಿ.
ಹಾಂ
ಸೊ ಇದರಲ್ಲಿ ಸರ್ಫೇಸ್ ಲೇಯರ್ ವಾಟರ್ನ ಸ್ಕಿಮ್ ಮಾಡುತ್ತೆ, ಆಯಿಲ್ಸ್ನ ಸ್ಕಿಮ್ ಮಾಡುತ್ತೆ.
ಹ್ಞೂ
ಆ್ಯಂಡ್ ನಿಮಗೆ ವಾಟರ್ ಔಟ್ಲೆಟ್ ಯೂನಿಟ್ ಏನಿದೆ, ಈ ಥರ ಒಂದು ಯೂನಿಟ್ ಇದೆ, ಮತ್ತು ಇನ್ನೊಂದು ಆಪ್ಷನು ಸಿಗುತ್ತೆ ನಿಮಗೆ.
ಹ್ಞೂ
ಅದಲ್ಲದೆ ಹೈಲೈಟ್ ಏನು ಅಂದರೆ, ಇವಾಗ ಓಕೆ ಇದು ಓಪನ್ ಮಾಡಬೇಕು ಅಂದರೆ ಇದು ಅನ್ಲಾಕ್ ಮಾಡಬೇಕು. ಅನ್ಲಾಕ್ ಮಾಡಿದ್ಮೇಲೆ ನೀವು ಇದನ್ನು ಓಪನ್ ಮಾಡ್ಬೋದು. ಇದರಲ್ಲಿ ನೋಡ್ಬೋದು ನೀವು ಕ್ಯಾನಿಸ್ಟರ್ Filter ಒಳಗಡೆ ನೀವು ಹೆಂಗೆ ಕಂಪಾರ್ಟ್ಮೆಂಟ್ಸಲ್ಲಿ ಸ್ಪಂಜು, ಸೆರಾಮಿಕ್ಕು, ಬಯೋಮೀಡಿಯಾ ಎಲ್ಲ ಹಾಕ್ತೀರೋ ಆ ಥರ ಇದರಲ್ಲಿ ಹಾಕ್ಬೋದು.
ಹಾಂ ಹಾಂ
ಸೊ ನಿಮಗೆ ಈ ಥರ ಒಂದು ಯೂನಿಟ್ ಬರುತ್ತೆ. ಸೊ ಇವಾಗ best part of this, why ಇದು ಯಾಕೆ ಬೆಸ್ಟ್ ಅಂತ ಹೇಳೋದು ಒಂದು ಪಾಯಿಂಟ್ ಹೇಳ್ತೀನಿ ನೋಡಿ. ತುಂಬ ಫಿಲ್ಟರ್ಸಲ್ಲಿ ಈ ಆಪ್ಷನ್ ಇಲ್ಲ. ಇದು ವೇಸ್ಟ್ನ ವಾಟರ್ನ ಸಪ್ರೇಟ್ ಮಾಡುತ್ತೆ. ಸೊ ಬೇಸಿಕಲಿ ಫಿಶ್ ಪೂಪ್ ಇದ್ರು ಇಲ್ಲ ಹೆವಿ ವೇಸ್ಟ್ ಏನಿದೆ, ಸಾಲಿಡ್ ವೇಸ್ಟ್ ಏನಿದೆ, ಅದು ಈ ಕಂಟೈನರ್ಸಲ್ಲಿ ಕಲೆಕ್ಟ್ ಆಗುತ್ತೆ.
ಹ್ಞೂ ಹಾಂ ಹ್ಞೂ
ಇದು ಕಲೆಕ್ಟ್ ಆಗಿ ನೀವು ಯಾವಾಗ ಇದನ್ನ ಆಫ್ ಮಾಡ್ತೀರಾ, I mean ಇದು ಟರ್ನ್ ಮಾಡಿದ್ರೆ ಈ ಚೇಂಬರ್ಗೂ ಕನೆಕ್ಷನ್ ಕಟ್ ಆಗುತ್ತೆ. ಸೊ ಇಲ್ಲಿ ಏನು ವೇಸ್ಟ್ ವಾಟರ್ ಇದೆ, ನೀವು ಈ ನಾಬ್ನ ಓಪನ್ ಮಾಡಿದ್ರೆ ವೇಸ್ಟ್ ವಾಟರ್ ಎಲ್ಲ ಆಚೆ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ
ಸೊ ಟ್ಯಾಂಕಿಂದ ವಾಟರ್ನು ಸ್ವಲ್ಪ ಸ್ವಲ್ಪ ಆಚೆ ಬರುತ್ತೆ.
ಹ್ಞೂ ಹ್ಞೂ
ಸೊ ಇದು ಬೆಸ್ಟ್ ಆಪ್ಷನ್ ಇರೋದು ನಿಮಗೆ, ತುಂಬ ಈಸಿಯಾಗಿ ವಾಟರ್ ಚೇಂಜಸ್ ಮಾಡ್ಬೋದು. ಸೊ ಬೆಸ್ಟ್ ಇದು. ಇದನ್ನು ತೊಗೊಂಡ್ರೆ ನಿಮಗೆ ಮೇಂಟೆನೆನ್ಸ್ 100% ತುಂಬ ಈಸಿ ಆಗುತ್ತೆ.
ಸೊ ಫಂಕ್ಷನ್ ಎಲ್ಲ ನೋಡಾಯ್ತು, ಒಳ್ಳೆ Filter ಅಂತ ನಾನು ಅನ್ಕೊಂತೀವಿ. ಪ್ರೈಸ್ ಏನಾಗುತ್ತೆ ಇದ್ರದ್ದು?
ಸೊ ಪ್ರೈಸ್ ಬಂದು ನಮ್ಮ ವ್ಯೂವರ್ಸ್ಗೆ 1999ಗೆ ನಾವು ಕೊಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಆ್ಯಂಡ್ ಇದ್ರ ಜೊತೆಗೆ ನಿಮಗೆ ಮೀಡಿಯಾ ಫ್ರೀ ಕೊಡ್ತಾ ಇದ್ದೀವಿ.
ನಾನು 500 ರೂಪಾಯಿ ಮೀಡಿಯಾದ ಅದೇ ಕಾಸು ಉಳಿಯುತ್ತೆ.
500 ರೂಪಾಯಿ ಮೀಡಿಯಾ ಆಗುತ್ತೆ, ಅದನ್ನು ಫ್ರೀಯಾಗಿ ಕೊಡ್ತಿದ್ದೀವಿ.
ಸೊ ಒಳ್ಳೆ ಆಫರ್ ಸಿಗ್ತದೆ. ಅದಕ್ಕೋಸ್ಕರ Chess Queen aqua pets visit ಮಾಡಿ, ಗಾಂಧಿ ಸರ್ ಕಾಂಟ್ಯಾಕ್ಟ್ ಮಾಡ್ಬೋದು, ಸ್ಕ್ರೀನ್ ನಂಬರ್ ಬರ್ತದೆ. ಒಳ್ಳೆ ಒಳ್ಳೆ ಆಫರ್ಸ್ ಇದೆ, ಇನ್ನೂ ಮುಂದೆ ಆಫರ್ಸ್ ಕೂಡ ಅದು ಕೂಡ ನೋಡೋಣ ಬನ್ನಿ.
ಸೊ ಆಲ್ರೆಡಿ ಎಲ್ಲರ ಹತ್ರನೂ ಈ ಥರ ಫಿಲ್ಟರ್ಸ್ ಇದ್ದೇ ಇರುತ್ತೆ, ಎಲ್ಲ ಟ್ಯಾಂಕಲ್ಲೂ ನೀವು ನೋಡೇ ಇರ್ತೀರ. ಬಟ್ ನಾವೇನು ಸ್ಪೆಷಲ್ ತೋರಿಸ್ತಾ ಇದ್ದೀವಿ ಅಂದರೆ, ಈ ಫಿಲ್ಟ್ರಲ್ಲಿ ನಿಮಗೆ ಬಯೋಮೀಡಿಯಾ ಇನ್ಕ್ಲೂಡೆಡ್ ಇರುತ್ತೆ. ಈ ಬಯೋಮೀಡಿಯಾ ಏನು ಮಾಡುತ್ತೆ, ಫಿಶ್ದು ಟಾಯ್ಲೆಟಿಂದ ಅಮೋನಿಯಾ ಜಾಸ್ತಿ ಆಗುತ್ತೆ ಟ್ಯಾಂಕಲ್ಲಿ. ಆ ಅಮೋನಿಯಾನ ತಿನ್ನೋದು ಬ್ಯಾಕ್ಟೀರಿಯಾ, ಆ ಬ್ಯಾಕ್ಟೀರಿಯಾ ಹೌಸಿಂಗೇ ಇದು. ಸೆರಮಿಕ್ ಹಾಕೋದ್ರಿಂದ ಏನಾಗುತ್ತೆ, ನಿಮ್ಮ ಟ್ಯಾಂಕಲ್ಲಿರೋ ಅಮೋನಿಯಾ ಕಮ್ಮಿ ಆಗುತ್ತೆ. ಅಮೋನಿಯಾ ಕಮ್ಮಿ ಆಯಿತು ಅಂದರೆ ಸ್ಮೆಲ್ ಕಮ್ಮಿ ಆಗುತ್ತೆ, ಫಿಶ್ ಹೆಲ್ತಿ ಆಗಿರುತ್ತೆ, ವಾಟರ್ ಕ್ಲಿಯರ್ ಆಗಿರುತ್ತೆ. ಸೊ ಒಳ್ಳೆ ಫಿಲ್ಟ್ರೇಷನಲ್ಲಿ ನಿಮಗೆ ಬಯೋಮೀಡಿಯಾ ಇಂಪಾರ್ಟೆಂಟ್. ಇದು ನಾರ್ಮಲ್ Filter ಜೊತೆ ಇದನ್ನು ರಿಪ್ಲೇಸ್ ಮಾಡ್ಬೋದು. ಇದಕ್ಕಿಂತ ಬೆಟರ್ ಆಪ್ಷನ್ ಅಂದರೆ ನಿಮಗೆ ಈ Tank ಇದು ಸಿಗ್ತದೆ. ಇದು ಟಾಪ್ ಫಿಲ್ಟರ್ಸ್. ಇದರಲ್ಲಿ ಏನಾಗುತ್ತೆ, ಇದರಲ್ಲಿ ಮೋಟರ್ ಇರುತ್ತೆ, ಆ ಮೋಟರ್ ನಿಮ್ಮ ವಾಟರ್ನ ಮೇಲ್ಗಡೆ ಪಂಪ್ ಮಾಡುತ್ತೆ. ಪಂಪ್ ಮಾಡಿದಾಗ ಗಲೀಜೆಲ್ಲ ಫಸ್ಟ್ ಕಂಪಾರ್ಟ್ಮೆಂಟಲ್ಲಿ ಕೂರುತ್ತೆ, ಸೆಕೆಂಡ್ ಕಂಪಾರ್ಟ್ಮೆಂಟಲ್ಲಿ ಸೇಮ್ ಬಯೋಮೀಡಿಯಾ ಇರುತ್ತೆ, ಇದರಿಂದ ನಿಮ್ಮ ಅಮೋನಿಯಾ ಕಂಟ್ರೋಲಲ್ಲಿರುತ್ತೆ. ಥರ್ಡ್ ಫ್ರೆಶ್ ವಾಟರ್, ಕ್ಲಿಯರ್ ಆಗಿರೋ ವಾಟರ್, Filter ಆಗಿರೋ ನೀರು ಇದರಿಂದ ಆಚೆ ಬರುತ್ತೆ. ಇದು ನೋಡೋಕೆ ಒಂಥರ ಚಂದ, ಇದು ರೊಟೇಟ್ ಆಗ್ತಾ ಇರುತ್ತೆ. ಸೊ ಯಾವುದೇ ಟ್ಯಾಂಕಲ್ಲಾಗಲಿ ಅಮೋನಿಯಾನ ಕಂಟ್ರೋಲ್ ಮಾಡೋದು ತುಂಬ ಇಂಪಾರ್ಟೆಂಟ್. ನೀವು ರೆಗ್ಯುಲರ್ ವಾಟರ್ ಚೇಂಜಸ್ ಮಾಡಿದ್ರೂ ಪ್ರಾಬ್ಲಮೇ. ಈ ಥರ ಒಂದು ಫಿಲ್ಟ್ರೇಷನ್ ಇದ್ದರೆ ನೀವು ಕಮ್ಮಿ ವಾಟರ್ ಚೇಂಜಸ್ ಮಾಡ್ಬೋದು, Tank ತುಂಬ ನೀಟಾಗಿರುತ್ತೆ, ಫಿಶ್ ತುಂಬ ಹೆಲ್ತಿಯಾಗಿರುತ್ತೆ, ವಾಟ್ರಲ್ಲಿ ಸ್ಮೆಲ್ ಇರಲ್ಲ, ವಾಟರ್ Tank ಕ್ಲಿಯರ್ ಆಗಿರುತ್ತೆ. ಸೊ ಈ ಥರ ಫಿಲ್ಟರ್ಸ್ ಜೊತೆ ರೀಪ್ಲೇಸ್ ಮಾಡಿ ಅಮೋನಿಯಾನ ಕಂಟ್ರೋಲ್ ಮಾಡಿ. ಸೊ ಇದ್ರ ಕಾಸ್ಟ್ ಬಗ್ಗೆ ಮಾತಾಡಿದ್ರೆ 900 ಬೀಳುತ್ತೆ ನಿಮಗೆ. ದೊಡ್ಡ ಸೈಜ್ ಅಂದರೆ 1200 ಇದೆ. ಈ ಫಿಲ್ಟರ್ಸ್ ನೋಡಿದ್ರೆ 650 ಇದೆ, 500 ಇದೆ. ನಮ್ಮ ಸೈಯದ್ ಬೈ ಸಬ್ಸ್ಕ್ರೈಬರ್ಸ್ಗೆ ನಾವೊಂದು ಸ್ಪೆಷಲ್ ಡಿಸ್ಕೌಂಟ್ಸ್ ಕೊಡ್ತೀವಿ, ಕಾಲ್ ಮಾಡಿ ಕಾಸ್ಟ್ ನಿಮಗೆ ಡಿಸ್ಕೌಂಟ್ಸ್ ಕೊಡೋಣ. ಸೈಯದ್ ಬೈ, ಇವಾಗ ನೀವು ನೋಡ್ತಾ ಇರೋದು ಪೋಲಾರ್ ಪ್ಯಾರೆಟ್ಸು. ಎಲ್ಲ ನೋಡ್ಬೋದು, ಫೀಮೇಲ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಪ್ರೆಗ್ನೆಂಟ್ ಇದೆ. ಸೊ ಬ್ರೀಡಿಂಗ್ ಸೈಜ್ ನಾವು ತರಿಸಿರೋದು, ತುಂಬ ಕಷ್ಟಪಟ್ಟು 2 ತಿಂಗಳು ಒದ್ಲಾಡಿದ್ರೆ ಸಿಕ್ಕಿದ ಸ್ಟಾಕ್ ಇದು. ಬೈ, ಇದರ ಏಜ್ ನೀವು ಗೆಸ್ ಮಾಡ್ಬೋದಾ?
ಏನು ಒಂದು ವರ್ಷ ಇದೆಯಾ?
ಸರ್, 2 ವರ್ಷ ಏಜ್ ಆಗಿದೆ.
ಹಾಂ ಹಾಂ.
ಆಲ್ಮೋಸ್ಟ್ ಎಲ್ಲ 2 years old pairs ಇವೆಲ್ಲ. ಫಾರ್ಮಲ್ಲಿ ತುಂಬ ಕಷ್ಟಪಟ್ಟು ತರಿಸಿರೋದು ಇದು. ಸೊ ಯಾರೇ ತೊಗೊಂಡೋದ್ರೂ ವಿತಿನ್ ಅ ಮಂತ್ ಬೇಬೀಸ್ ಇರುತ್ತೆ, ಆ ಥರ ಎಲ್ಲ ಪ್ರೆಗ್ನೆಂಟ್ ಇದೆ. ನೀವೆಲ್ಲ ಇಲ್ಲಿ ಚಿಕ್ಕ ಸೈಜ್ ಇರೋದೆಲ್ಲ ಫೀಮೇಲ್ಸು, ದೊಡ್ಡ ಸೈಜ್ ಇರೋದೆಲ್ಲ ಮೇಲ್ಸು. ಆಲ್ಮೋಸ್ಟ್ ಎಲ್ಲ ಫೀಮೇಲ್ಸು ನಿಮಗೆ ನೋಡ್ಬೋದು ಎಗ್ ಕ್ಯಾರಿ ಆಗ್ತಿದೆ ಸ್ಟಮಕಲ್ಲಿ. ಒಳ್ಳೆ ಕ್ವಾಲಿಟಿ ಇದೆ, ತುಂಬ ಕಷ್ಟಪಟ್ಟು ತರಿಸಿರೋದು, ಬ್ರೀಡರ್ಸ್ಗೋಸ್ಕರ ತರಿಸಿರೋದು.
ಸೊ ತಗೊಂಡೋದ ತಕ್ಷಣನೇ ಬ್ರೀಡಿಂಗ್ ಆಗತ್ತೆ ವಿತಿನ್ ವಾರ.
ಆ ಥರನೇ 1 ಮಂತ್ಗೆಲ್ಲ ಬೇಬೀಸ್ ಆ ಥರ.
ಸೊ ರೈಟ್ ಏನಾಗತ್ತೆ ಇದ್ರದ್ದು?
ಬೈ, ಲಾಸ್ಟ್ ಟೈಮ್ ನಾವೊಂದು ಬ್ರೀಡಿಂಗ್ ಪೇರ್ ನಾವು 600ಗೆ ಸೇಲ್ ಮಾಡಿದ್ವಿ. ಈ ಸಲ ಕ್ವಾಂಟಿಟಿ ತರಿಸಿದ್ದು ಈ ಹಾಬಿನ ಪ್ರಮೋಟ್ ಮಾಡೋಕ್ಕೆ. ಮನೆಯಲ್ಲಿ ಮರಿ ಹುಟ್ಟದಾಗ ನೋಡೋದು ಅದೊಂಥರ ಮಜಾ. ಸೊ 400ಗೆ ನಾವು ಇದನ್ನು ಕೊಡ್ತಾ ಇದ್ದೀವಿ ಬ್ರೀಡಿಂಗ್ ಪೇರ್. It's like ಯಾರು ಎಲ್ಲೂ ಸಿಗಲ್ಲ breeding pairs, 100 pairs confirm breeding ಪೇರೇ ನಿಮಗೆ 400 ಕೊಡ್ತಾ ಇದ್ದೀವಿ.
ಸೊ ಈಗ ನೋಡ್ತಾ ಇರೋದು
ಇದು ಜಾಗ್ವಾರ್ಸು. ನಿಮಗೆ ಮಾನ್ಸ್ಟರ್ ವೆರೈಟೀಸ್ ಕೇಳ್ತಾರಲ್ಲ ಅವ್ರಿಗೆ ಇದು ಜಾಗ್ವಾರ್ಸು. ಸೊ ಜಸ್ಟ್ 500ಗೆ ಪೇರ್ ಕೊಡ್ತಾ ಇದ್ದೀವಿ. ಎಲ್ಲ 6 ಇಂಚಸ್ ಸೈಜ್ ಇರೋಂಥ ಜಾಗ್ವಾರ್ಸ್ ಇದು. ನಿಮ್ಮ ಆಸ್ಕರು, ಅರ್ವಾನ ಅಂತ ಫಿಶ್ ಜೊತೆ ಎಲ್ಲ ಬಿಡೋವಂಥದ್ದು. ಒಳ್ಳೆ ಸೈಜ್ ಬೆಳೀತದೆ, ಮಾನ್ಸ್ಟರ್ ವೆರೈಟಿ ಇದು. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಬಂದು ತೊಗೋಬೋದು.
ಸೊ ಇವಾಗ ಒಂದು ಅದ್ಭುತವಾದ ಒಂದು ಟಾಯ್ಸ್ ತೋರಿಸ್ತಾ ಇದ್ದೀವಿ. ಇದೇನಂದರೆ ಟ್ಯಾಂಕಲ್ಲಿ ಆದರೆ ಇದು ಈಜಾಡುತ್ತೆ. ಫಿಶಸ್ ಅದನ್ನು ಚೇಸ್ ಮಾಡ್ತಾ ಇರ್ತಾರೆ, ಓಡಾಡಿಸ್ತಾರೆ ಮತ್ತು ಕಚ್ಚೋ ಥರ ಮಾಡ್ತಾರೆ. ಅಂದರೆ ಪ್ಲೇ ಥರ ಫಿಶಸ್ಗೆ ಒಂದು ಪ್ಲೇಫುಲ್ ಥಿಂಗ್ಸ್ ಅಂತ ಹೇಳ್ಬೋದು. ನೋಡಿ ಎಷ್ಟು ಫಿಶಸ್ಸು ಪ್ಲೇ ಮಾಡ್ತಾ ಇದ್ದಾರೆ. ಮತ್ತು ನಿಮ್ಮ ಕ್ಯಾರೆಕ್ಟರ್ ಯಾವ favourite character, cartoon character Donald Duck ಇರ್ಬೋದು, ಅಥವಾ ನಿಮಗೆ ಯಾವುದಾದ್ರೂ ಸ್ಪೈಡರ್ ಮ್ಯಾನ್ ಇರ್ಬೋದು, ಐರನ್ ಮ್ಯಾನ್ ಇರ್ಬೋದು, ಈ ಥರ ಬಹಳಷ್ಟು ವೆರೈಟಿ ಆದ ಸ್ಪಾಂಜ್ ಬಾಬ್ ಈ ಥರ ಎಲ್ಲ ನಿಮಗೆ ಸಿಗುತ್ತೆ. ಯಾವ್ದು ನಿಮ್ಮ ಫೇವ್ರೇಟ್ ಕ್ಯಾರೆಕ್ಟರ್ ಇರುತ್ತೆ ಅದು ತೊಗೊಂಡೋಗಿ ನಿಮ್ಮ ಟ್ಯಾಂಕಲ್ಲಿ ಹಾಕಿದರೆ ಅದು ಫಾಸ್ಟಾಗಿ ಈಜಾಡ್ತಾ ಇರುತ್ತೆ Tank Filter ಫೋರ್ಸಿಂದ, ಅದರಿಂದ ಫಿಶ್ ಅದನ್ನು ಚೇಸ್ ಮಾಡ್ತಾ ಇರುತ್ತೆ. ಸೊ ಅದೊಂದು ನೋಡೋಕ್ಕೆ ಒಂದು ಒಂಥರ ಡಿಫ್ರೆಂಟ್ ಪ್ಲೇಫುಲ್ ಥಿಂಗ್ಸ್ ಕಾಣುತ್ತೆ ಟ್ಯಾಂಕಲ್ಲಿ. ಅದು ಕೂಡ ಇಲ್ಲಿ Chess Queen aqua ಪೆಟ್ಸಲ್ಲಿ ಸಿಗುತ್ತೆ ನಿಮಗೆ. ಸೊ ವಿಸಿಟ್ ಮಾಡಿ Chess Queen ಅಕ್ವಾಪೆಟ್ಸ್ಗೆ, ಇಲ್ಲ ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೊಬೋದು. ಕೊರಿಯರಿಂದ ಆಲ್ ಓವರ್ ಇಂಡಿಯಾ ಡೆಲಿವರಿ ಆಗುತ್ತೆ. ಭಾಳಷ್ಟು ಒಳ್ಳೆ ಪ್ಲೇಫುಲ್ ಥಿಂಗ್ಸು, ಫಿಶಸ್ಸು, ಟ್ಯಾಂಕ್ಸು ಎಲ್ಲ ಈ ಸರಿ ಬಂದಿದೆ. ಸೊ ಒಳ್ಳೆ ಒಳ್ಳೆ ಆಫರ್ ಅಂದ್ಕೊತೀನಿ. ಸೊ ನೋಡಿ ಸ್ಪಾಂಜ್ ಬಾಬ್ ಹೆಂಗೆ ಹೋಗ್ತಾ ಇದೆ, ಸ್ಪಾಂಜ್ ಬಾಬ್ನ ಕಚ್ಚೋಕ್ಕೆ ಯಾವ ಥರ ಫಿಶಸ್ಸು ಬೇರೆ ಓಡಾಡ್ತಾ ಇದ್ದಾವೆ, ಆ ಥರ ಟಾಯ್ಸ್ ಎಲ್ಲ ನಿಮಗೆ ಇಲ್ಲಿ ಸಿಗುತ್ತೆ. ಇದು ಬಂದು JP ನಗರಲ್ಲಿ ಇರೋದು Chess Queen aqua pets ಬ್ಯಾಂಗ್ಳೂರಲ್ಲಿ. ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇದೆ, ಅದು ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇಲ್ಲ ಡಿಸ್ಕ್ರಿಪ್ಷನಲ್ಲಿ ನಾನು ಗೂಗಲ್ ಮ್ಯಾಪ್ ಆ್ಯಡ್ ಮಾಡಿಬಿಟ್ಟಿದ್ದೀನಿ, ಅದ್ರ ಮುಖಾಂತರ ನೀವು ಗೂಗಲ್ ಮ್ಯಾಪ್ ಮುಖಾಂತರ ಬರ್ಬೋದು. ಶಾಪ್ ವಿಸಿಟ್ ಮಾಡಿ, ಇಲ್ಲಾಂದರೆ ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೊಳ್ಳಿ. ಈ ಥರ ಒಳ್ಳೆ ಒಳ್ಳೆ ಆಫರ್ಸು, ಒಳ್ಳೆ ಒಳ್ಳೆ ಟಾಯ್ಸ್ಗೋಸ್ಕರ ವಿಸಿಟ್ ಮಾಡಿ.
ನೋಡಿದ್ರಲ್ಲ, ವಾಟರ್ ಹಾಕಿದಂಗೆ ಫ್ಲೋಟ್ ಆಗ್ತಾ ಇರುತ್ತೆ. ಸೊ ಇದ್ರಲ್ಲಿ ನಿಮಗೆ ತುಂಬಾ ವೆರೈಟೀಸ್ ಇದೆ. ಹಲ್ಕ್ ಇದೆ, ಪ್ಯಾಂಡಾ ಇದೆ, ಇದು ಯಾವ್ದೋ ಗೊತ್ತಿಲ್ಲ, ಮರ್ಮೇಡು, ಆಮೇಲೆ ಐರನ್ ಮ್ಯಾನ್ ಇದೆ, ಮಿನಿ ಮೌಸ್ ಇದೆ, ಅಗೇನ್ ವೆರೈಟೀಸ್ ಇದೆ.
ಎಷ್ಟೊಂದು ಇನ್ನೂ ಪ್ರಾಡಕ್ಟ್ ಇದೆ.
ಬಂದು ಸೆಲೆಕ್ಟ್ ಮಾಡ್ಕೊಂಡು ನೀವು ತಗೋಬೋದು. ಮತ್ತೆ ಟಾಮ್ ಬಂತು. ಸೊ ಇದು ಬರ್ಡ್ ಯಾವ್ದು ನೆನಪಿಲ್ಲ, ಬಟ್ ನಾವು ಕಾರ್ಟೂನ್ ನೋಡ್ತಾ ಇದ್ವಲ್ಲ, ಎಲ್ಲ ಕ್ಯಾರೆಕ್ಟರ್ಸು ಇದೆ. ನೀವು ಬಂದು ಸೆಲೆಕ್ಟ್ ಮಾಡಿ ತಗೋಬೋದು. ಅದು ನಮ್ಮ ಎವರ್ ಗ್ರೀನ್ ಆಫರ್, ಬನ್ನಿ ತೋರಿಸ್ತೀನಿ. ಗೋಲ್ಡ್ ಫಿಶಸ್ ಡಜನ್ 100 ರುಪೀಸು. ಇಲ್ಲಿ ಬಂದ್ರೆ ಚಾಕ್ಲೇಟ್ ಮೋಲಿ 80 ರುಪೀಸ್ ಪೇರ್ ಮಾರ್ತಾ ಇರೋದು. ನಾನು ನಿಮಗೆ ಡಜನ್ 150 ಕೊಡ್ತಾ ಇದ್ದೀನಿ ಚಾಕ್ಲೇಟ್ ಮೋಲೀಸು. ನೆಕ್ಸ್ಟ್ ಬಂದ್ರೆ ಗಪೀಸ್ ಇಲ್ಲಿ ಮಿಕ್ಸ್ಡ್ ಲಾಟ್ ಇದೆ. ನಾವು ಈ ಕೋಲ್ಡ್ ಕ್ಲೈಮೇಟ್ ಇರೋದ್ರಿಂದ ಎಲ್ಲದಕ್ಕೂ ಮೆಡಿಸಿನ್ ಹಾಕಿರ್ತೀವಿ. Prevention is better than cure. ರೋಗ ಬಂದ್ಮೇಲೆ ಮೆಡಿಸಿನ್ ಹಾಕೋದಕ್ಕಿಂತ ಮುಂಚೆನೆ ರೋಗ ಬರ್ದೇ ಇರಂಗೆ ಮೆಡಿಸಿನ್ ಹಾಕೊಂಡಿದ್ದೀವಿ. ಅದರಿಂದ ಸ್ವಲ್ಪ ಬ್ಲೂ ಕಾಣ್ತಿದೆ ವಾಟರ್. ಸೊ ಎಲ್ಲ ಮಿಕ್ಸ್ಡ್ ವೆರೈಟೀಸ್ ಗಪೀಸ್ ಇದೆ. ಇದು ನಿಮಗೆ ಜಸ್ಟ್ 100 ರುಪೀಸ್ ಡಜನ್ ಸಿಗುತ್ತೆ. ಸೊ ಇಲ್ಲಿ ಬಂದ್ರೆ ನಿಮಗೆ ಜೀಬ್ರಾಸ್, ಕಲರ್ ಜೀಬ್ರಾಸ್, ಗ್ರೀನ್ ಇದೆ, ಬ್ಲೂ ಇದೆ, ಎಲ್ಲೋ ಇದೆ. ಇದು ನಿಮಗೆ 100 ರುಪೀಸ್ ಡಜನ್ ಇದೆ. ಸೊ ಮೋಲೀಸ್ ಬಂದ್ರೆ ನಿಮಗೆ ಮಿಕ್ಸ್ಡ್ ವೆರೈಟೀಸ್ ಆಫ್ ಮೋಲೀಸ್ ಇದೆ. ಅದರಲ್ಲಿ leopard mollies, Dalmatian molly 120, 150, 200ಗೆಲ್ಲ ಪೇರ್ ಮಾರಿದ್ರು. ಯಾಕಂದ್ರೆ ಜಾಸ್ತಿ ಮರಿ ಹಾಕತ್ತೆ, ಸ್ವಲ್ಪ ಹಾರ್ಡ್ ವೆರೈಟೀಸ್ ಅಂತ ಪಾಂಡ್ಗೆ ಹಾಕ್ತಿದ್ರು. ಅದನ್ನು ನಾನು ನಿಮಗೆ ಡಜನ್ 100 ರುಪೀಸ್ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ನೋಡಿದ್ರೆ ಕಲರ್ ವಿಡೋ. ಕಲರ್ ವಿಡೋನು ಅಷ್ಟೇ ನಿಮಗೆ ಡಜನ್ 120 ಕೊಡ್ತಾ ಇದ್ದೀವಿ. Yellow, green, pink, red, white ಎಲ್ಲ ಇದೆ. ಸೊ ಇದು ನೋಡ್ತಾ ಇದ್ದೀರಾ, ಇದು ಕ್ಲಾಸಿಕ್ ಕಾಂಫ. ಮಾರ್ಕೆಟಲ್ಲಿ ಹೆಡ್ ಪಾಪ್ ಆಗಿದೆ. ಇದು ಹೆಡ್ ಪಾಪ್ ಆಗಿರೋದಕ್ಕೆ ಮಾರ್ಕೆಟ್ ಕಾಸ್ಟ್ ಆಲ್ಮೋಸ್ಟ್ 2500, 3000, 4000ವರೆಗೂ ಸೇಲ್ ಮಾಡ್ತಾರೆ. ನಮ್ಮಲ್ಲಿ ಜಸ್ಟ್ ನಾನು ಗ್ರೂಮ್ ಮಾಡಿರೋದು ಇದು ಪರ್ಲ್ ಪೆಲೆಟ್ ಫುಡ್ ಯೂಸ್ ಮಾಡಿ ನಾನೇ ಗ್ರೂಮ್ ಮಾಡಿರೋದು. ಸೊ ನಮ್ಮಲ್ಲಿ ಜಸ್ಟ್ ಇದು 1400ಗೆ ಕೊಡ್ತಾ ಇದ್ದೀವಿ. ಒಂದೇ ಪೀಸ್ ಇದೆ, ಇದಾದ್ಮೇಲೆ ನಾನು ಕೊಡೋಕ್ಕಾಗಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಇದು triple A grade SRDಸ್. Colour ಆಗಲಿ ಪರ್ಲ್ಸ್ ಆಗಲಿ ಸಖತ್ತಾಗಿ ಬರುತ್ತೆ. ಪರ್ಲ್ ಪೆಲೆಟ್ ಫುಡ್ ಯೂಸ್ ಮಾಡಿ ಗ್ರೂಮ್ ಮಾಡಿ ಚೆನ್ನಾಗಿ ಬರುತ್ತೆ. ಪರ್ಲ್ ಪೆಲೆಟ್ ಫುಡ್ ಯೂಸ್ ಮಾಡಿ ನೀವು ಗ್ರೂಮ್ ಮಾಡಿ ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ F2 ಕಾಂಫಾ, ಕ್ಲಾಸಿಕ್ ಕಾಂಫಾಸ್ ಇರ್ತದಲ್ಲ ಅದು ಇದು. ಸೊ ಜಸ್ಟ್ 800 ರುಪೀಸ್ಗೆ ಕೊಡ್ತಾ ಇದ್ದೀವಿ.
ಇದು ಕೂಡ ಸೇಮೇನಾ?
ಸೇಮ್ ಸೇಮ್, ಇದು 800 ರುಪೀಸ್ಗೆ. ನಾವು 300 ರುಪೀಸ್ಗೆ ಪೇರ್ ಕೊಡ್ತಾ ಇದ್ದೀವಿ. ನೀವೇನಾದರೂ ಕ್ವಾಂಟಿಟಿ ಅಂದರೆ 5 ಪೇರ್ ತಗೊಂಡ್ರೆ 250ಗೆ ನಾವು ಪೇರ್ ಮಾಡಿ ಕೊಡ್ತೀವಿ. ನೋಡ್ಬೋದು, ಎಲ್ಲ ವೆರೈಟೀಸು ಇದೆ. ಇನ್ನು ಬೆಳೀತಾ ಬೆಳೀತಾ ಸಖತ್ ಕಲರ್ಸ್ ಆಗಿರ್ತವೆ. ಸೈದ್ ಬೈ, ನೀವು ನೋಡ್ಬೋದು, ಇದು ಮೂನ್ ಲೈಟ್ ಗೊರಾಮಿಸು ತುಂಬಾ ಕಮ್ಮಿ ನೋಡಕ್ ಸಿಗುತ್ತೆ.
ಹ್ಮ್ ಹ್ಮ್
ಕಸ್ಟಮರ್ ಆರ್ಡರ್ ಇಂದ ಸ್ಪೆಷಲ್ ಆಗಿ ತರಿಸಿದ್ದು.
ಹ್ಮ್
ಸೊ 6 ಪೀಸ್ ಇದೆ ನನ್ನ ಹತ್ರ ಅಷ್ಟೇ. 350 ಪೇರ್ ಬೀಳುತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್
ನೀವು ನೋಡಿದ್ರಿ ಎಲ್ಲಾದ್ರೂ ಬೈ?
ಹಾಂ, ಸ್ವಲ್ಪ ಕಮ್ಮಿನೇ ಸಿಗೋದು ಇದು, ಜಾಸ್ತಿ ನೋಡೋಕೆ ಸಿಗೋದಿಲ್ಲ.
ಹಾಂ,
ಹಾಂ, ಸೊ ದೊಡ್ಡ ಸೈಜು ಕೂಡ ಇದೆ ಅದು ಅಲ್ವಾ?
ಇದು ದೊಡ್ಡ ಸೈಜ್ ಸರ್, 1-1.5 ಅಡಿವರೆಗೂ ಬೆಳೀತದೆ ಇದು.
ಹಾಂ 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 ಮತ್ತೆ ಅಷ್ಟು ಅಗ್ರೆಸಿವ್ ಇರಲ್ಲ ಕಾಣುತ್ತೆ ಅಲ್ವಾ?
ಹಾಂ, ಅಗ್ರೆಸಿವ್ ಇಲ್ಲ, ತುಂಬಾ ಕಾಮ್ ಇರುತ್ತೆ.
ಹ್ಮ್ ಹಾಂ ಹಾಂ ಮತ್ತೆ ಇದು?
ಸಿ ಏಂಜಲ್ಸು ಮತ್ತೆ ತರಿಸಿದೀನಿ.
ಹಾಂ ಹ್ಮ್
Basically marine fish fresh water convert ಮಾಡ್ರಂತಂದು.
ಹ್ಮ್
so ಇದು ನಿಮಗೆ 250 ಪೇರ್ ಇದೆ. ನಿಮ್ಮ ಕಸ್ಟಮರ್ಸ್ಗೆ, I mean ನಿಮ್ಮ ಸಬ್ಸ್ಕ್ರೈಬರ್ಸ್ಗೆ ಇನ್ನೂ ಸ್ವಲ್ಪ ಕಮ್ಮಿ ಮಾಡಿ ಕೊಡೋಣ.
ಅಲ್ಲಿ ಕುಬುಟೋ ಕೊಯ್ಸ್ ಕೂಡ ಬಂದಿದೆ, ಬಹಳಷ್ಟು ಸ್ಟಾಕ್ ಇದೆ ಕುಬುಟೋ ಕೊಯ್ಸು. ಹ್ಮ್
ಹೌದು, ಇದು ಕೋಲ್ಕತ್ತಾಯಿಂದ ತರಿಸ್ತೀವಿ.
ಹ್ಮ್
ಸೊ ನೋಡ್ಬೋದು, ಗೋಲ್ಡನ್ ಬ್ಲ್ಯಾಕ್ ಕಮಟೋಕೋ ಅಂದ್ರೆ ನಾ ಬ್ಲ್ಯಾಕ್ ಗೋಲ್ಡನ್
ಹ್ಮ್ ಹ್ಞೂ ಹ್ಞೂ
ಕಲ್ಕತ್ತಾ ಸ್ಟಾಕೇ ಚೆನ್ನಾಗಿರೋದು ನನ್ನ.
ಕಲ್ಕತ್ತಾ ಸ್ವಲ್ಪ ಕಲರ್ ಜಾಸ್ತಿ ಬರುತ್ತಲ್ವಾ?
ಹೌದು, ಆ ಡಾರ್ಕ್ನೆಸ್ ಏನಿದೆ ಆ ವಾಟರ್ ಆಗೆ ಅದು ಚೆನ್ನಾಗಿ ಕಲರ್ ಇದಾಗುತ್ತೆ. ಚೆನ್ನೈ ವಾಟರ್ ಬೇರೆ ತರ, ಅಲ್ಲಿ ವಾಟರ್ ಬೇರೆ ತರ.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಫಾರ್ಮ್ಸ್ಗೆ ಈ ತರ ಸ್ವಲ್ಪ ಡಾರ್ಕ್ ಇದು ಬರುತ್ತೆ. ನಾನು ಅದೇ ಅಬ್ಸರ್ವ್ ಮಾಡ್ಬೇಕು, ಕಲರ್ಸ್ ಡಾರ್ಕ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಕಲ್ಕತ್ತಾನೆ
ಹ್ಞೂ ಇದೇನು ರೇಟ್ ಆಗತ್ತೆ?
ವರೆಗೂ ಸೇಲ್ ಮಾಡ್ತಾ ಇದ್ದಾರೆ ಮಾರ್ಕೆಟಲ್ಲಿ.
ಹ್ಞೂ
ನಾವು 4,000 4.5ಗೆ ಕೊಡ್ತೀವಿ.
ಇದು
ಸೊ ಈ ಫಿಶು ಮಾರ್ಕೆಟ್ ರೇಟ್ ಅಲ್ಲಿ 6,000. I mean ಈ ಸೈಜ್ ಬಾಲ್ ಹೆಡ್ ನೋಡ್ಬೋದು, ಗಾಲ್ಫ್ ಬಾಲ್ ಸೈಜ್ ಅಲ್ಲಿ ಇದೆ.
ಹ್ಞೂ
ಮಿನಿಮಮ್ 6,500 6,000 ಮಾರ್ತಾರೆ. ನಾನು ಕೇವಲ 4,500ಕ್ಕೆ ಹೋಲ್ಸೇಲ್ ಅಲ್ಲಿ ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಫಿಶ್ ಫುಡ್ ಫ್ರೀ ಆಗಿ ಕೊಡ್ತಾ ಇದ್ದೀನಿ.
ಹ್ಞೂ
ಏನಕ್ಕೆ ಅಂದ್ರೆ ಒಳ್ಳೆ ಫುಡ್ ಇದ್ದು ನಿಮ್ಮ ಹತ್ರ ಗ್ರೂಮ್ ಆಗ್ಲಿ ಅಂತ ಪರ್ಲ್ ಪೆಲೆಟ್ ಫುಡ್ ಕೊಡ್ತಾ ಇದ್ದೀನಿ. ಒಳ್ಳೆ ಫುಡ್ಡೇ ನಿಮ್ಗೆ 500 ರುಪೀಸ್ ಇದೆ.
ಹ್ಞೂ
ಸೊ ಅದು ನಾನು ಇದ್ರ ಜೊತೆಗೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ 4,500ಗೆ.
ಹ್ಞೂ
ನೋಡ್ಬೋದು ನೀವು ಹೆಂಗಿದೆ ಅಂತ, ಸಕ್ಕದಾಗಿರೋ ಮಾನ್ಸ್ಟರ್ ಹೆಡ್ ಇರೋ ಅಂತ ಫಿಶ್. ಆಸ್ಕರ್ಸು ಸೈಜ್ ಆಗಲಿ ಕಲರ್ ಆಗಲಿ ನೀವು ನೋಡ್ಬೋದು, ನಿಮಗೆ ಕಮ್ಮಿಗೂ ಸಿಗುತ್ತೆ. ನನ್ನ ಒಳ್ಳೆ ಕ್ವಾಲಿಟಿ ಮೇಲೆ ಎಂಫಸಿಸ್ ಮಾಡೋದ್ರಿಂದ ಇದು 550 ರುಪೀಸ್ ಪೇರ್ ನಾವು ಮಾರ್ತಾ ಇದ್ವಿ, 650 ರುಪೀಸ್ ಪೇರ್ ಮಾರ್ತಾ ಇದ್ರಿ.
ಹ್ಞೂ
ಈ ಸಲ ಕಮ್ಬ್ಯಾಕ್ ಆಫರ್ ಜಸ್ಟ್ ನಿಮಗೆ 400 ಪೇರ್ ಕೊಡ್ತಾ ಇದ್ದೀವಿ.
200 rupees single.
ಹಾಂ, ಈಚ್ ನಿಮಗೆ 200 ರುಪೀಸ್ ಬಿತ್ತು. ಕಲರ್ ನೋಡ್ಬೋದು, ನಿಮಗೆ ಟ್ಯಾಂಕಲ್ಗಿನ ಆಚೆ ತೋರಿಸ್ತಾ ಇದ್ದೀನಿ.
ಹ್ಞೂ
ಈ ಕಲರ್ ಆಗಲಿ ಈ ಕ್ವಾಲಿಟಿ ಆಗಲಿ 400 ರುಪೀಸ್ ನಿಮಗೆ. ಕಲರ್ ಆಗಲಿ ಈ ಕ್ವಾಲಿಟಿ ನಿಮಗೆ 400 ರುಪೀಸ್ ಪೇರ್ಗೆ ಯಾರು ಕೊಡಲ್ಲ. 200 ರುಪೀಸ್ ಈಚ್ ಕೊಡ್ತಾ ಇದ್ದೀವಿ. ಈ ಕ್ವಾಲಿಟಿ ಯಾರು ಕೊಡಲ್ಲ. ಈ ಟಿನ್ ಫಾಯಿಲ್ ಬಾರ್ಬ್ ನೋಡ್ಬೋದು ನೀವು.
ಹಾಂ
ಟಿನ್ ಫಾಯಿಲ್ ಬಾರ್ಬ್ ಎಲ್ಲಾನು ನಿಮಗೆ 180 ಪೇರ್ ಇದೆ. ನಾನು ನಿಮಗೆ 150 ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಕೆಲವೊಬ್ರು ಬ್ರೀಡಿಂಗ್ ಸಿಕ್ಲೆಟ್ಸ್ ಬ್ರೀಡ್ ಮಾಡೋ ಇಂಟ್ರೆಸ್ಟ್ ಇರೋರು ಜ್ವೆಲ್ ಸಿಕ್ಲೆಟ್ಸ್ ನೋಡ್ಬೋದು.
ಹ್ಞೂ
ಜ್ವೆಲ್ ಸಿಕ್ಲೆಟ್ಸ್ ಎಲ್ಲ ನಿಮಗೆ ಜಸ್ಟ್ 200 ಪೇರ್. ಇದೆಲ್ಲ ಬ್ರೀಡಿಂಗ್ ಇದರಲ್ಲಿರೋದು 200 ಪೇರಲ್ಲಿ ಕೊಡ್ತಾ ಇದ್ದೀವಿ.
ಹ್ಞೂ ಮತ್ತೆ ಇದು
ಸಾಲ್ವಿನಿ ಇದೆ. ನೀವು ಸಾಲ್ವಿನಿ ಹೆಂಗ್ ಬೆಳೀತದೆ ಹೆಂಗ್ ಅಂತ ಗೊತ್ತು, ಎಲ್ಲ ಮಾನ್ಸ್ಟರ್ ಸೈಜ್ ಬರ್ತದೆ.
ಹಾಂ
2 ಫೀಟ್ ಸೈಜ್ ಬರೋಂಥ ಫಿಶ್ಗಳಿವೆಲ್ಲ ಒಂದು 14 ಇಯರ್ಸ್ ಲೈಫ್ ಸ್ಪ್ಯಾನಲ್ಲಿ ಇರೋವಂಥದ್ದು.
ಹಾಂ ಹಾಂ
ಸಾಲ್ವಿನಿ ಎಲ್ಲ ನಿಮಗೆ 350 ಪೇರ್ ಇದೆ.
ಹ್ಞೂ
ಇಲ್ಲಿ ನೋಡಿದ್ರೆ ಅಕಾರನೂ ಇದೆ. ಸೊ ಇದೆಲ್ಲ ಒಂದು ಕಾಂಬಿನೇಷನಲ್ಲಿ ಒಂದು 3 ಫೀಟ್ Tank ಇದ್ರೆ ಇದೆಲ್ಲ ಒಂದು ಕಾಂಬಿನೇಷನಲ್ಲಿ ಹಾಕೋಬೋದು.
ಹ್ಞೂ
300 ಪೇರಲ್ಲಿ ನಿಮಗೆ ಅಕಾರ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಪೋಲಾರ್ ಪ್ಯಾರೆಟ್ ಮತ್ತು ಸಿಟ್ಲೆಟ್ಸು.
ನೋಡಿ ಇಲ್ಲಿ ಸಿಕ್ಲಿಡ್ಸ್ ಇದೆ, ನಿಮಗೆ ಪ್ಯಾರೆಟ್ಸ್ ಇದೆ. ಸಿಕ್ಲಿಡ್ಸು ನಿಮ್ಗೆ ಈ ಸೈಜ್ ನಾವು ಆಲ್ಮೋಸ್ಟ್ ಮಾರ್ಕೆಟಲ್ಲಿ 500 600 ಆ ಥರ ಪೇರ್ ಮಾಡ್ತಿದ್ದಾರೆ. ಈ ಕ್ವಾಲಿಟಿ ಇರೋದು ನಮ್ಮ ಹತ್ರ ಜಸ್ಟ್ 350ಗೆ ಇದನ್ನ ನಾವು ಕೊಡ್ತಾ ಇದ್ದೀವಿ. ಒಳ್ಳೆ ಎಕ್ಸೆಲ್ ಸೈಜ್ ಇರೋ ಸಿಕ್ಲಿಡ್ಸ್ ಜಸ್ಟ್ 350.
ಹ್ಞೂ
ಸೊ ಅಗೇನ್ ನೀವು ನೋಡ್ಬೋದು, ಇದು ನಾವು 350 ಮಾರ್ತಾ ಇದ್ರಿ, ಇವಾಗ ಜಸ್ಟ್ 200 ಪೇರ್ ಕೊಡ್ತಾ ಇದ್ದೀವಿ.
ಹಾಂ ಹ್ಞೂ
ನೋಡ್ಬೋದು ನೀವು ಕಲರ್ಸ್ ಆಗಲಿ ಸೈಜ್ ಆಗಲಿ ಎಲ್ಲ ನೋಡ್ಬೋದು. ಸ್ಟ್ರಾಬೆರಿ ನೋಡಿ, ಒಳ್ಳೆ ಕ್ವಾಲಿಟಿ ಇದೆ, ಜಸ್ಟ್ 200 ಪೇರ್.
ಹ್ಞೂ ಈ ಪ್ಲಾಂಟ್ಸ್, ಲೈವ್ ಪ್ಲಾಂಟ್ಸು ಮತ್ತು ಇಲ್ಲಿ ಟೆಟ್ರಾಸ್ ನಿಯೋನ್ಸ್ ಇದೆ.
ನಮ್ಮ
ಹಾಂ
ಹತ್ರ ಟೆಟ್ರಾ ವೆರೈಟೀಸ್ ಒಂದು 8 ವೆರೈಟೀಸ್ ಇದೆ, ಎಲ್ಲ ರೀಸನಬಲ್ ಪ್ರೈಸಲ್ಲಿದೆ.
ಹ್ಞೂ
ಆ್ಯಂಡ್ ಪ್ಲಾಂಟ್ಸು ಅಷ್ಟೇ, ನಿಮಗೆ ಪಾಟ್ ನಿಮಗೆ 250ಯಿಂದ ಒಂದು ಪಾಟ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಒಂದು ಪಾಟ್ನ ನೀವು ಬ್ರೇಕ್ ಮಾಡಿ ಓಪನ್ ಮಾಡಿದ್ರೆ ಆಲ್ಮೋಸ್ಟ್ 4 to 5 stem 4 to 5 ಇದು ಸಿಗುತ್ತೆ ನಿಮಗೆ.
ಹ್ಞೂ
ಸೊ ಪ್ಲಾಂಟ್ಸ್ ಆದರೆ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ. ಬನ್ನಿ.
ಹ್ಞೂ ಹ್ಞೂ ಮತ್ತೆ ಟೆಟ್ರಾಸ್ ಏನು ರೇಟ್ ಸ್ಟಾರ್ಟಿಂಗ್ ಆಗುತ್ತೆ?
ಸರ್ ನಿಯಾನ್ ಟೆಟ್ರಾಸ್ ನಿಮಗೆ ಗೊತ್ತಿರೋದಂಗೆ ಡಜನ್ 200 ಇದೆ. ಸರ್, ಇಲ್ಲಿ ನಿಮಗೆ ಮಲ್ಟಿಪಲ್ ವೆರೈಟೀಸ್ ಇದೆ. ಇಲ್ಲಿ ನಾವು ಪ್ಲಾಂಟೆಡ್ ಅಂದರೆ ಮಿಕ್ಸ್ ಬಿಡ್ಬೋದು, ಕಾಲೋನಿಯಲ್ಲಿ ಓಡಾಡುತ್ತೆ ಅಂತಲೇ ಈ ಥರ ಕಾಂಬಿನೇಷನಲ್ಲಿ ಬಿಟ್ಟಿರೋದು. ನಿಮಗೆ ಇಲ್ಲಿ 40 ರುಪೀಸ್ ಈಚಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು 150ವರೆಗೂ ಇದೆ. ನೀವು ನೋಡ್ಬೋದು, ಹಾಕಿ ಸ್ಟಿಕ್ ಇದೆ, ಪ್ರೆಸ್ಟಿಲಾ ಇದೆ, ಸರ್ಫೆ ಇದೆ, ಮತ್ತು ಬ್ಲ್ಯಾಕ್ ನಿಯಾನ್ ಇದೆ, ಬಲೂನ್ ಇದೆ, ರೆಡ್ I ಇದೆ, ಪೆನ್ಸಿಲ್ ಇದೆ, ಸೊ ಸಿಲ್ವರ್ ಟಿಪ್ ಇದೆ, ತುಂಬ ವೆರೈಟೀಸ್ ಇದೆ ಇಲ್ಲಿ.
ಇದು ಪ್ಯಾರೆಟ್ಸು.
ಅದು ಸೆಲ್ಗಿಲ್ಲ ಅಲ್ಲ. ಸೊ ನಮ್ಮಲ್ಲಿ ಬಂದು ಜಾಸ್ತಿ ಸೇಲ್ ಆಗ್ತಿರೋದಾಗ್ಲಿ, ಜಾಸ್ತಿ ಜನ ಅಪ್ರಿಷಿಯೇಟ್ ಮಾಡ್ತಿರೋದಾಗ್ಲಿ ಕ್ಯೂಟ್ ನ್ಯಾನೋ ಪ್ಲಾಂಟೆಡ್ thanks. ಇದು ನೀವು ಡೆಸ್ಕ್ಟಾಪ್ ಮೇಲೆ ಇಟ್ಕೋಬೋದು, ನಿಮ್ಮ ವರ್ಕ್ ಸ್ಟೇಷನ್ಸಲ್ಲಿ ಇಟ್ಕೋಬೋದು, ಇಲ್ಲ ಬಿಗಿನರ್ ಸ್ಟಾರ್ಟ್ ಮಾಡೋದಕ್ಕೆ ಇಂಟ್ರೆಸ್ಟಿಂದ ಸ್ಟಾರ್ಟ್ ಮಾಡೋದಕ್ಕೆ ಇದು ಇಟ್ಕೋಬೋದು. ತುಂಬ ಅಂದರೆ ತುಂಬ ಕಮ್ಮಿ ಮೇಂಟೆನೆನ್ಸ್ ಬರುತ್ತೆ ಆ್ಯಂಡ್ ಲೈವ್ ಪ್ಲಾಂಟ್ಸ್ ಅದು ಒಂದೊಳ್ಳೆ ಲುಕ್ ಕೊಡುತ್ತೆ. ತುಂಬ ಜನಕ್ಕೆ ಇಷ್ಟ ಆಗ್ತಿರೋದು ಕಸ್ಟಮರ್ಸ್, I mean referrals, ಒಬ್ರು ಮನೇಲಿ ನೋಡಿ ಇನ್ನೊಬ್ರು ಬಂದು ತೊಗೊಂಡೋಗ್ತಿರೋದು ಅಂದರೆ ಇದೆ. ಲೈಟ್ ನಿಮಗೆ 250, Tank ನಿಮಗೆ 1000, ಸಾಯಿಲ್ಗೆ ಒಂದು ರೇಟು, ವುಡ್ಗೆ ಒಂದು ರೇಟು, ಈ ಥರ ನೀವೆಲ್ಲ ಸಪ್ರೇಟ್ ಸಪ್ರೇಟಾಗಿ ಮಾಡ್ತೀರಾ ಅಂದರೆ 3500ವರೆಗೂ ಮಿನಿಮಮ್ ಖರ್ಚಾಗುತ್ತೆ ಈ ನ್ಯಾನೋ Tank. ಬಟ್ ಅದು ವರ್ಕೌಟ್ ಆಗುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ನಾವು ಸೆಟ್ ಆಗಿರೋದು, ಪಕ್ಕಾ ಗ್ರೋ ಆಗೋದು, ಫುಲ್ಲು ಸೆಟಲ್ಡ್ Tank, ಕಂಡೀಷನ್ ಮಾಡಿರೋ Tank ನಾವು ಜಸ್ಟ್ 2500 ರುಪೀಸ್ಗೆ ಕಂಪ್ಲೀಟ್ ಸೆಟ್ 3500 ಆಗೋ ಕಡೆ ವಿತೌಟ್ ಎನಿ ಪ್ರಾಫಿಟ್ ಮಾರ್ಜಿನ್ 25ಗೆ ನಾವು ಕೊಡ್ತಾ ಇದ್ದೀವಿ ಕಸ್ಟಮರ್ಗೆ, just to promote the hobby ಅಷ್ಟೇ. ಸೊ ಟ್ಯಾಂಕಲ್ಲಿ ನೀವು ನೋಡ್ಬೋದು ಶ್ರಿಂಪ್ಸ್ ಇದೆ. ಸೊ ನಾವು ಜಸ್ಟ್ 60 ರುಪೀಸ್ ಪೇರ್ ಅನ್ನಂಗೆ ಶ್ರಿಂಪ್ಸ್ನ ಕೊಡ್ತಾ ಇದ್ದೀವಿ. ಜಸ್ಟ್ 60 ರುಪೀಸ್, ಒಳ್ಳೆ ಕಂಡೀಷನ್ ಆಗಿರೋ ಶ್ರಿಂಪ್ಸು. ರೆಡ್ ಶೇರ್ ಇದೆ, ಬ್ಲ್ಯಾಕ್ ಇದೆ, ಬ್ಲೂ ಇದೆ, ಯೆಲ್ಲೋ ಇದೆ. ವಿಡಿಯೋಲಿ ಕಾಣ್ತಿರಲ್ಲ ಅನ್ಸುತ್ತೆ, ಬಟ್ ಇವಿಷ್ಟು ವೆರೈಟಿ ಸಿಗುತ್ತೆ ನಿಮಗೆ. Chess Queen Aquapets actual speciality ಬಂದು ಪ್ಲಾಂಟೆಡ್ ಅಕ್ವೇರಿಯಮ್ಸು. ಸೊ ನೀವು ಯಾರೇ ಪ್ಲಾಂಟೆಡ್ ಅಕ್ವೇರಿಯಂ ಮಾಡಿಸ್ಕೋಬೇಕು ಅಂದರೆ ನಮ್ಮ ಹತ್ರ ಬರ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲ ರೆಡಿ ಸೆಟಪ್ಸು, ಕಂಡೀಷನ್ ಆಗಿರೋ, ವೆಲ್ ಕ್ರ್ಯಾಶ್ ಆಗದಿರೋ ಅಂಥ ಟ್ಯಾಂಕ್ಗಳು ಸೆಟಪ್ ಮಾಡಿ ನಾವೇ ಕೊಡ್ತೀವಿ. ಎಲ್ಲ ಗ್ರೋ ಆಗಿರೋ thanks sir, ಇವಾಗ ನೋಡ್ಬೋದು. ಇಲ್ಲ ನಿಮ್ಗೆ ಏನಾದರೂ ಸ್ಪೆಸಿಫಿಕ್ ಆಗಿ ನಿಮಗೂ ಏನಾದರೂ ಡಿಸೈನ್ಸ್ ಬೇಕು, ನೀವೇ ಬೇರೆ ಥರ ಡಿಸೈನ್ ನೋಡ್ತಿದ್ದೀರಾ ಅಂದ್ರೂ ನಾವು ಅದನ್ನು ರೆಡಿ ಮಾಡಿ ಕೊಡ್ತೀವಿ.
ಸೊ ಆಲ್ರೆಡಿ ಎಲ್ಲ ನೋಡಾಯ್ತು. ಬಹಳಷ್ಟು ನಾವು ಇವತ್ತಿನ ಆಫರ್ ಕವರ್ ಮಾಡಿದೀವಿ. ಇನ್ನೂ ತನಕ ಇಷ್ಟು ಆಫರ್ ನಾವು ಕವರ್ ಮಾಡಿರಲಿಲ್ಲ Chess Queen Aquapets ಅಲ್ಲಿ. ಸೊ ಒಳ್ಳೆ ಒಳ್ಳೆ thanks ಬಂದಿದೆ, ಒಳ್ಳೆ ಒಳ್ಳೆ ಆಫರ್ಸ್ ಅಲ್ಲಿ ನಿಮಗೆ Filter ಸಿಗ್ತಾ ಇದೆ, ಟಾಯ್ಸ್ ಸಿಗ್ತಾ ಇದೆ, ಫಿಶಸ್ ಸಿಗ್ತಾ ಇದೆ. ಡಜನ್ ಫಿಶಸ್ ಬೇಕಂದ್ರೆ ನೀವು ಶಾಪ್ಗೆ ವಿಸಿಟ್ ಮಾಡಬೇಕು, ಆನ್ಲೈನ್ ಅದು ಡೆಲಿವರಿ ಮಾಡಲ್ಲ. ಸೊ ಅದಕ್ಕೋಸ್ಕರವರೆಗೂ ಬೇಕಾದರೆ ನೀವು Filter, ಹೀಟರು, ಟ್ಯಾಂಕ್ಸು, ಟಾಯ್ಸು ಬೇಕಾದ್ರೆ online all over Karnataka, all over India ತರಿಸ್ಕೊಬೋದು. ಭಾಳಷ್ಟು ಒಳ್ಳೆ ಆಫರ್ಸ್ ಇದೆ. ಸ್ಪೆಷಲ್ ಆಗಿ ಇದು ಯುನೀಕ್ Filter ಇದೆ, ಫಸ್ಟ್ ಟೈಮ್ ಇಂಡಿಯಾದಲ್ಲಿ ಬಂದಿರೋದು ಮಾರ್ಕೆಟಲ್ಲಿ. ಬಹಳಷ್ಟು ಟ್ರೆಂಡಿಂಗ್ Filter ಇದು, ಯಾಕಂದರೆ one filter for all your aquarium needs. So visit ಮಾಡಿ. ಸರ್, ಎಂಡಿಂಗಲ್ಲಿ ಏನಾದರೂ ಹೇಳಬೇಕಂದ್ರೆ?
ಅದೇ 4 to 9 ನಮ್ಮ ಶೋ ಟೈಮಿಂಗ್ಸ್ ಇರುತ್ತೆ.
ಹಾಂ ಹಾಂ
ಆನ್ಲೈನ್ ಡೆಲಿವರಿ ಮಾಡ್ಕೋಬೋದು. ಸ್ಯಾಟರ್ಡೆ ಸಂಡೇ 12 to 9 ಇರುತ್ತೆ. ಸೊ ಬನ್ನಿ, ಕಾಲ್ ಮಾಡ್ಕೊಂಡು ಬನ್ನಿ, ಎಲ್ಲ ಸಿಗುತ್ತೆ ನಿಮಗೆ.
ಹ್ಞೂ
ಫಿಲ್ಟ್ರೇಷನ್ ಸಿಸ್ಟಮ್ ದಯವಿಟ್ಟು ನಿಮ್ಮ ಹತ್ರ ಯಾವುದೇ ರೀತಿಯಾದ Filter ಇಲ್ಲ ಅಂದರೆ ಒಳ್ಳೆ ಫಿಲ್ಟರ್ಗೆ ಅಪ್ಗ್ರೇಡ್ ಆಗಿ, ಇದಾಗಲಿ ಇಲ್ಲ ಟಾಪ್ Filter ಆಗಲಿ, ಇಲ್ಲ ಟ್ಯಾಂಕೇ ಇಲ್ದಿರೋರಿಗೆ ಬಿಗಿನರ್ಸ್ಗೆ Tank ನಾವು ತೋರಿಸಿದ್ವಿ, ಒಳ್ಳೆ ಆಫರ್ಸಲ್ಲಿದೆ.
ಹ್ಞೂ
ತುಂಬ ಅಂದರೆ ತುಂಬ ಮೇಂಟೆನೆನ್ಸ್ ಈಸಿ ಇರೋವಂಥ ಟ್ಯಾಂಕ್ಸು. ಮುಂಚೆ ಥರ ಕಷ್ಟಪಡೋ ಅವಶ್ಯಕತೆನೇ ಇರಲ್ಲ. ಸೊ ಆಫರ್ ಇರೋವರೆಗೂ, ನಮ್ಮ ಹತ್ರ thanks ಇರೋವರೆಗೂ ನಿಮ್ಗೆ ಸಿಗುತ್ತೆ. ಬನ್ನಿ, ತಗೊಳ್ಳಿ.
Thank you for watching. ಇನ್ನೊಂದು ಸಿಗೋಣ, ಅಲ್ಲಿನ ತನಕ ನಮಸ್ತೆ, ಗುಡ್ ಬೈ.